ನಮಸ್ಕಾರ ಎಲ್ಲ ನಾಗರಿಕರಿಗೆ. ಪಕ್ಷ ಭೇದವನ್ನು ಮರೆತು ಇವತ್ತು ನಾವೆಲ್ಲ ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ಪ್ರತಿಜ್ಞೆಯನ್ನು ಮಾಡಬೇಕಾಗಿದೆ. ಇವತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ, ಎಲ್ಲ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ನೂರು ವರ್ಷ ಆಗಿದೆ ಜವಾಬ್ದಾರಿಯನ್ನು ಬೆಳಗಾಂ ಅಧಿವೇಶನದಲ್ಲಿ ತೆಗೆದುಕೊಂಡು. ಈ ಪ್ರಯುಕ್ತ ನಾವು ಈ ವರ್ಷ ಸ್ವಚ್ಛತೆಗೋಸ್ಕರ ಆದ್ಯತೆಯನ್ನು ಕೊಟ್ಟು ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಪಕ್ಷ ಮರೀರಿ, ಜಾತಿ ಮರೀರಿ, ಧರ್ಮ ಮರೀರಿ, ತಮ್ಮ ಅನೇಕ ಕಾರ್ಯಕ್ರಮ ಎಲ್ಲ ಕೂಡ ಬದಿಗೊಟ್ಟು ಈ ಸ್ವಚ್ಛತೆಯಲ್ಲಿ ತಾವು ಅಭಿಯಾನದಲ್ಲಿ ಪಾಲ್ಗೊಂಡು ಪ್ರತಿಜ್ಞೆಯನ್ನು ತಾವು ಮಾಡಬೇಕು. ದಯವಿಟ್ಟು ತಾವು ಪ್ರತಿಜ್ಞೆ ಮಾಡಿ, ಸರ್ಕಾರಕ್ಕಲ್ಲ ನಿಮ್ಮ ಬದ್ಧತೆಗೆ ನಮ್ಮ ಜವಾಬ್ದಾರಿ ನಾವು ಅರ್ಥಕೊಂಡು ನಾವೆಲ್ಲ ಸೇರಿ ಸ್ವಚ್ಛತೆಯನ್ನ ಕಾಪಾಡೋಣ. ಗಾಂಧೀಜಿ ಕನಸನ್ನ ನನಸು ಮಾಡೋಣ. ಗಾಂಧೀಜಿಯವರು ಹಾಕೊಟ್ಟ ದಾರಿಯನ್ನ ನಡೆಯೋಣ. ಗಾಂಧೀಜಿ ಕೊಟ್ಟಂತ ಮಾರ್ಗದರ್ಶನವನ್ನ ಕಾರ್ಯರೂಪಕ್ಕೆ ಕೊಡೋಣ. ತಾವು ಸಹಕಾರ ಕೊಡಬೇಕು, ಪ್ರತಿಜ್ಞೆ ಮಾಡಬೇಕು, ತಾವು ಪ್ರತಿಜ್ಞೆ ಸ್ವೀಕಾರ ಮಾಡಬೇಕು. ನಮಸ್ಕಾರ.